ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತಿನ ಕಾರ್ಯಕ್ರಮ ಜಲ ನೆಲ ಸಂರಕ್ಷಣೆ ಅಂತ ಒಂದು ಕಾರ್ಯಕ್ರಮ ಇತ್ತು ಕೃಷಿ ಇಲಾಖೆಯಿಂದ ಮತ್ತು ಧರ್ಮಸ್ಥಳ ಸಂಘದಿಂದ. ಹಾಗಾಗಿ ನಮ್ಮೂರಿನ ಗ್ರಾಮಸ್ಥರು ಮತ್ತು ಸಂಘದಲ್ಲಿರುವ ಸದಸ್ಯರು ಮತ್ತು ರೈತರು ಎಲ್ಲ ಬಂದಿದ್ದರು ಸುಮಾರು ಜನ. ಯಾಕಂದರೆ ಇದರಿಂದ ಕೃಷಿ ಇಲಾಖೆಯಿಂದ ನಮಗೆ ಸ್ವಲ್ಪ ಹೇಳೋಂಥದ್ದು ಉಪಯೋಗ ಇರುತ್ತೆ ಅಂತ. ಅಂದರೆ ಮುಂದಿನ ಪೀಳಿಗೆಗೆ ನಾವು ಈಗಲೇ ಮರ ಗಿಡಗಳೆಲ್ಲ ಕಡಿದ್ರೆ ಅಥವಾ ಹೊಲಗಳೆಲ್ಲ ಎಲ್ಲ ಸೈಟ್ ಮಾಡಿಬಿಟ್ರೆ ಮುಂದೆ ಆ ಆ ಗದ್ದೆ ಆ ಹೊಲದಲ್ಲಿ ಬೆಳೀತಿದ್ದಂಥ ಬೆಳೆಗಳು ಸಿಗೋದು ತುಂಬ ಕಡಿಮೆ ಆಗುತ್ತೆ. ಹಾಗಾಗಿ ಮುಂದೆ ಬರುವಂಥ ಜನಗಳಿಗೆ, ಮುಂದಿನ ಪೀಳಿಗೆಗೆ ಕಷ್ಟ ಆಗುತ್ತೆ ಅಂತ ಕೃಷಿ ಇಲಾಖೆಯಿಂದ ತುಂಬ ಹಲವು ವಿಚಾರಗಳನ್ನ ನಮ್ಮಲ್ಲಿ, ನಮ್ಮ ಗ್ರಾಮದಲ್ಲಿ ಗ್ರಾಮಸ್ಥರಿಗೆ, ನಮಗೆ ಎಲ್ರಿಗೂ ಕೂಡ ಈ ಸರ್ರು ತಿಳಿಸ್ಕೊಟ್ರು. ಇವರು ಕೃಷಿ ಇಲಾಖೆಯಿಂದ ಬಂದಿರುವಂಥ ಸರ್ರು ಇವ್ರು ಹೇಳ್ತಾರೆ ನೋಡಿ ಸುಮಾರು.
ನಿಮ್ಮ ಮೊಮ್ಮಕ್ಳ ಯಾರೋ ಸಿಟಿಲಿ ಯಾರು ಇದ್ರೆ ಕೇಳಿ ಭತ್ತ ಹೆಂಗ್ ಬೆಳಿತಾರಪ್ಪ ಅಂದ್ರೆ ಅವ್ರಿಗೆ ಗೊತ್ತೇ ಇರಲ್ಲ. ಅವರು ಮಕ್ಕಳಿಗೆ ಮಾಡಿ ಮೇಲೆ ಮೈಸೂರು, ಬೆಂಗಳೂರು ಅಲ್ಲೆಲ್ಲ ಮಕ್ಕಳಿಗೆ ಮಣ್ಣು ಹಾಕ್ಬಿಟ್ಟು ಅದಕ್ಕೆ ಭತ್ತ ಹಾಕ್ಬಿಟ್ಟು ಅವ್ರ ಅವ್ವ ಅಪ್ಪ ಇಲ್ಲಿ ನೋಡಿದ್ರೆ ಅವ್ರಿಗೆ ತೋರಿಸ್ತಾರೆ, ಭತ್ತ ಈ ರೀತಿ ಬೆಳೀತಾರೆ, ಇದು ಅಕ್ಕಿ ಆಯ್ತದೆ, ಇದು ಊಟ ಮಾಡ್ತೀವಿ. ಆ ಮಕ್ಕಳೆಲ್ಲ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರ್ತಾರೆ, ಅವರೆಲ್ಲ ಅಲ್ಲಿರ್ತಾರೆ, ಅವ್ರಿಗೆ ಕಾಲುವೆ ಅಂದ್ರೆ ಏನು ಅಂತ ಗೊತ್ತಿರಲ್ಲ. ಬೆಂಗಳೂರಿಂದನೋ ಮೈಸೂರಿಂದನೋ ಎಲ್ಲಿಂದನೋ ಇಲ್ಲಿ ಬಂದ್ಬಿಟ್ರೆ ಕಾಲುವೆ ನೀರಾದ್ರು ಖುಷಿ, ಇಷ್ಟೊಂದು ನೀರು ಹೋಯ್ತಾ ಆಯ್ತಾ ಇಲ್ಲಿ ನೀರಲ್ಲಿ ಆಟ ಆಡಕ್ ಬಿಡು ಮಮ್ಮಿ ಮಮ್ಮಿ ಅಂತಾರೆ. ಯಾಕೆಂದ್ರೆ ನಮ್ಮನೆ ಫ್ಯಾಮಿಲಿಗಳೆಲ್ಲ ಹಂಗೆ ಕೇಳ್ತಾರೆ ಬಂದವರು. ಅದರಿಂದ ನಮ್ಮಲ್ಲಿ ನೆಲ ಜಲ ಸಂರಕ್ಷಣೆ ಮಾಡಬೇಕು, ನಮ್ಮ ರೈತರುಗಳು ಉದ್ಧಾರ ಆಗಬೇಕು, ನಮ್ಮ ರೈತರುಗಳು ಮುಂದಕ್ಕೆ ಬರಬೇಕು. ನಾವು ಏನೇ ಇದ್ರೂ, ಎಷ್ಟೇ ದುಡ್ಡು ಕಾಸು ಚಿನ್ನ ಒಡವೆ ಇದ್ರೂ ನಾವು ತಿನ್ನೋದೇ ಅನ್ನ. ಯಾವ ಭೂಮಿ ತಿನ್ನಕ್ಕೂ ಆಗಲ್ಲ, ಚಿನ್ನ ತಿನ್ನಕ್ಕೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದರಿಂದ ನಾವು ನೆಲ ಜಲ ಸಂರಕ್ಷಣೆಯಲ್ಲಿ ನಾವು ಯಾವುದೇ ಒಂದು ವ್ಯವಸಾಯ ಮಾಡಬೇಕಾದ್ರೆ ನೀರನ್ನ ಅತಿ ಹೆಚ್ಚೆಚ್ಚವಾಗಿ, ಈಗ ನೀರು ಬತ್ತೈತೆ ಕಾಲುವೆಲಿ ಸುಮ್ಮನೆ ನುಗ್ಗಿಸ್ಬಿಡೋದಲ್ಲ, ಎಷ್ಟು ಬೇಕು ಅದಕ್ಕೆ ಈಗ ನಾವು ಊಟ ಎಷ್ಟು ಬೇಕು ಅಷ್ಟು ಮಾಡ್ತೀವಿ. ನೀರನ್ನು ಅಷ್ಟೇ ಒಂದು ಬೆಳೆಗೆ ಎಷ್ಟನ್ನ ಪೋಲಾಗದಂತೆ ಎಷ್ಟು ಹಾಯಿಸ್ಬೇಕು ಅಷ್ಟೇ ಹಾಯಿಸ್ಬೇಕು.
ಇವ್ರು ಹೇಳೋದ್ರಲ್ಲಿ ತುಂಬ ಉಪಯೋಗ ಇತ್ತು. ಯಾಕಂದರೆ ಮುಂದೆ ಬರುವಂಥ ಮಕ್ಕಳಿಗಾಗಲಿ ನಾವೆಲ್ಲನೂ ಇವಾಗಲೇ ಇರೋ ಇರೋ ಜಮೀನಲ್ಲೆಲ್ಲ ಪೂರ್ತಿ ದೊಡ್ಡಕ್ಕೆ ಮನೆ ಕಟ್ಕೊಂಬಿಟ್ರೆ, ಪೂರ್ತಿ ಕಾಂಪೌಂಡ್ ಹಾಕ್ಬಿಟ್ಟು ನೀಟಾಗಿ ಜಾಗ ಎಲ್ಲ ವೇಸ್ಟ್ ಮಾಡಿದ್ರೆ ಅಲ್ಲಿ ಬೆಳೀತಿದ್ದಂಥ ಬೆಳೆಗಳು ಸಿಗೋದು ಕಷ್ಟ ಅಂತ ಅವ್ರು ಹೇಳಿದ್ದು ಕೂಡ ತುಂಬ ಅರ್ಥವಾಗಿತ್ತು.
ಪಕ್ಕದ ಗದ್ದೆಯವನು ತುಂಬಾ ನೀರು ಬಿಟ್ಟವ್ರೆ ನಾನು ಬಿಟ್ಬಿಡ್ಬೇಕು ಅಂದ್ರೆ ಅದು ನೀರೆಲ್ಲ ಕೊಚ್ಕೊಂಡು ಹೋಗಿ ಇತ್ಲಿಗೆ ಬಿದ್ದು ಕಾಲುವೆಗೆ ಬಿದ್ದು ಎಲ್ಲೋ ಹೋಯ್ತದೆ. ವೇಸ್ಟ್ ಆಗಂಗ್ ಮಾಡಬಾರ್ದು. ನಮ್ಮ ಗದ್ದೆಗಳಿಗೆ ಅಲ್ಲಿ ಯಾವುದೇ ಒಂದು ಎಷ್ಟು ತಗೋಬೇಕು. ಈಗ ನಾವೆಲ್ಲ ಈ ಕಡೆ ಸೋಮನಹಳ್ಳಿ ಸಂಗಾಪುರ ಕಡೆ ಎಲ್ಲ ಸರ್ ಭತ್ತದ ಬೆಂಕಿ ರೋಗ ಹೊಡೆದ್ಬಿಟ್ಟೈತೆ, ಮತ್ತೆ ಎಲ್ಲ ಕೊಳ್ತೋಗದೆ ತೆಂಡೆ ಅಂತ ಎಲ್ಲ ಹಿಂಗ್ ಹಿಡ್ಕೊಬರ್ತಾರೆ.
ಯಾಕಂದರೆ ಮುಂದೆ ಬರುವಂಥ ಜನ್ರೇಷನ್ಗೆ ತುಂಬ ಕಷ್ಟ ಆಯ್ತದೆ ಬೆಳೆಗಳಿಗೆಲ್ಲ. ಇವಾಗ ಎಲ್ಲ ಪೂರ್ತಿ ತೋಟಗಳನ್ನೇ ಮಾಡ್ತವ್ರೆ.
ಸುಮಾರು ಹಿಂಗೆ ಕೈ ಹಾಕಿ ನೋಡಿದ್ರೆ ತೆಂಡೆ ಒಳಕ್ಕೆ 4 ಇಂಚು 5 ಇಂಚು ನೀರು ನಿಂತಿರ್ತದೆ.
ತೆಂಗು ನೆಟ್ಟರೆ ತೆಂಗುನೇ ನೆಡ್ತಾರೆ, ಅಡಿಕೆ ನೆಟ್ಟರೆ ಅಡಿಕೆನೇ ನೆಡ್ತಾರೆ.
ನೀರನ್ನ ಯಾವಾಗ್ಲೂ ಕಾಯಿಸಿ ಕಾಯಿಸಿ ಬಿಡ್ಬೇಕು, ಆರ್ಸಿ ಆರ್ಸಿ.
ಈಗ ತೆಂಗು ನೆಟ್ಟಿದ್ದಂಥ ಗದ್ದೆಯಲ್ಲಿ ಫಸ್ಟು ಭತ್ತ ಹಾಕ್ತಿದ್ರು.
ಯಾಕೆಂದ್ರೆ ನೀರು ಯಥೇಚ್ಛವಾಗದೆ ಅಂದ್ಬಿಟ್ಟು ಬಿಟ್ಬಿಟ್ರೆ ಅದು ಕೊಚ್ಚೆಲ್ಲ ಹೋಯ್ತದೆ.
ಆ ಎಲ್ಲ ಪೂರ್ತಿ ತೆಂಗುನೇ ನೆಟ್ಬಿಟ್ರೆ ಮುಂದೆ ಭತ್ತ ಬೆಳೆಯೋದು ಹೆಂಗೆ, ಭತ್ತ ಸಿಗೋದು ಕಷ್ಟ ಅಂತ ಹೇಳಿದರು.
ಆದಷ್ಟು ನಾವು ಮುಂದಕ್ಕೆ ಹೋದಾಗ ಕಾಲುವೆಯಿಂದ ಮುಂದಕ್ಕೆ ಹೋದಾಗ ಇನ್ ಮುಂದಕ್ಕೆ ಹೋಗ್ತದೆ.
ನಿಮ್ಗೆ ಮತ್ತಿಂದ ಅದ್ ಬಿಟ್ಟು ಒಟ್ಟು 9 ರೀತಿಯ ಧಾನ್ಯಗಳನ್ನ ನಾವು ಸಿರಿಧಾನ್ಯಗಳಂತ ಭಾರತದಲ್ಲಿ ಪ್ರಮುಖವಾಗಿ ಗುರುತಿಸ್ತೀವಿ.
ಸಿರಿಧಾನ್ಯಗಳ ಬಗ್ಗೆ ತಿಳಿಸ್ಕೊಟ್ರು ಇವರು ಧರ್ಮಸ್ಥಳದ ಸಂಘದವರು.
ಯಾವ್ದು ಅಂತಂದ್ರೆ ನವಣೆ, ಸಾಮೆ, ಸಜ್ಜೆ, ಊದಲು, ಹಾರಕ, ಕೊರಲೆ, ಬರಗು, ಮತ್ತೆ ನೀವು ಪ್ರತಿನಿತ್ಯ ಬಳಸುವಂತಹ ರಾಗಿ ಮತ್ತೆ ಬಿಳಿ ಜೋಳ.
ಈ ಸರ್ರು ಕೂಡ ಸಿರಿಧಾನ್ಯಗಳ ಬಗ್ಗೆ ಹೇಳ್ಕೊಟ್ರು. ಅದರಲ್ಲಿ 9 ಥರ ಇದಿರುತ್ತೆ ಕಾಳುಗಳು. ಅದರಲ್ಲಿ ಯಾವ್ಯಾವುದು ಏನೇನು ಹಾಕಿದ್ರು ಅಂತ ಪೂರ್ತಿ ವಿಚಾರಗಳನ್ನ ಕೂಡ ನಮಗೆ ತಿಳಿಸ್ಕೊಟ್ರು.
ಇಲ್ಲಿ ನೀವು ಈ ಜೋಳ ಬೆಳಿತೀರಲ್ಲ, ಅದು ಆ ಜೋಳ ಅಲ್ಲ, ಬಿಳಿ ಜೋಳ. ನಿಮ್ಮ ಬಿಜಾಪುರ ಕಡೆ ಬೆಳಿತಾರೆ. ಅಷ್ಟು ನಾವು ಸಿರಿಧಾನ್ಯಗಳು ಅಂತ ಕರಿತೀವಿ. ಈ 9 ರೀತಿಯ ಧಾನ್ಯಗಳನ್ನ ನಾವು 3 ರೀತಿ ವಿಭಾಗಿಸಿದಾಗ ಇದರಲ್ಲಿ ಧನಾತ್ಮಕ ಧಾನ್ಯಗಳು, ಇನ್ನೊಂದು ಸ್ಥಿರ ಧಾನ್ಯಗಳು, ಇನ್ನೊಂದು ಋಣಾತ್ಮಕ ಧಾನ್ಯಗಳು ಅಂತ ಬರುತ್ತೆ. ಈ ಧನಾತ್ಮಕ ಧಾನ್ಯಗಳಲ್ಲಿ ಯಾವ್ದು ಬರುತ್ತೆ ಅಂತಂದ್ರೆ ನವಣೆ, ಸಾಮೆ, ಊದಲು, ಹಾರಕ ಮತ್ತೆ ಕೊರಲೆ ಬರುತ್ತೆ. ಸಾಮಾನ್ಯವಾಗಿ ನವಣೆನ ಯಾರಾದ್ರೂ ಬಳಕೆ ಮಾಡಿದ್ದೀರಾ ಮನೆಯಲ್ಲಿ?
ನವಣೆ ಸಣ್ಣ ರಾಗಿ ಥರ.
ಹಾ. ಹೌದು, ರಾಗಿ ತರ. ಈ ಸಿರಿಧಾನ್ಯಗಳನ್ನ ನಾವು ಕಿರುಧಾನ್ಯಗಳು ಅಥವಾ ತೃಣಧಾನ್ಯಗಳು ಅಂತ ಕೂಡ ಕರಿತೀವಿ. ಯಾಕೆ ಅಂತ ಅಂದ್ರೆ ಗಾತ್ರದಲ್ಲಿ ತುಂಬಾ ಸಣ್ಣದಾಗಿರೋದ್ರಿಂದ ಅದನ್ನ ನಾವು ತೃಣಧಾನ್ಯ ಅಥವಾ ಸಣ್ಣ ಸಿರಿಧಾನ್ಯಗಳು ಅಂತ ಕೂಡ ಕರಿತೀವಿ. ಸಿರಿಧಾನ್ಯ ಅಂತ ಯಾಕೆ ಕರಿತೀವಿ ಅಂತಂದ್ರೆ ಪ್ರಮುಖ.
ಇನ್ನು ಫಂಕ್ಷನ್ ಎಲ್ಲ ಮುಗೀತು. ಇನ್ನು ಅಡುಗೆ ಎಲ್ಲ ಮಾಡಿಸಿದ್ರು ನಮ್ಮ ಗ್ರಾಮದಲ್ಲೇ, ಬಾತು ಮೊಸರನ್ನ ಎಲ್ಲ. ಬಂದಂಥವ್ರಿಗೆಲ್ಲ ಊಟ ಎಲ್ಲ ಹಾಕ್ಕೊಟ್ರು, ಊಟ ಎಲ್ಲ ಮಾಡಿದ್ರು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಹಲವಾರು ವಿಷಯಗಳು ಕೂಡ ತಿಳ್ಕೊಂಡ್ವಿ ನಾವು. ಯಾವುದನ್ನು ಹೆಚ್ಚು ಬೆಳೆದ್ರೆ, ಯಾವುದನ್ನು ಅತಿ ಹೆಚ್ಚು ಮಾಡಿದ್ರೆ ಯಾವುದು ಮುಂದೆ ಸಿಗಲ್ಲ ಅನ್ನೋದು ಕೂಡ ನಮಗೆ ಅರಿವು ಮೂಡಿಸಿದ್ರು. ಈ ಥರ ಇತ್ತು ಫ್ರೆಂಡ್ಸ್. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.